ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈಗಾಗಲೇ ಈ ಒಂದು dharmasthala ಗ್ರಾಮದಲ್ಲಿ ಒಂದಷ್ಟು ಸಾಲು ಸಾಲು ನಾಪತ್ತೆ ಪ್ರಕರಣಗಳಿರ್ಬೋದು ಅಥವಾ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಆರೋಪಗಳಿದ್ವು. ಇವತ್ತು ಮಹತ್ವದ ತಿರುವು ಅಂತಾನೆ ಹೇಳ್ಬೋದು. ಇಡೀ ರಾಜ್ಯವೇ ಅಥವಾ ದೇಶದಾದ್ಯಂತ ಕಾಯ್ತಾ ಇದ್ದಿದ್ದೆ ಉತ್ಖನನ ಪ್ರಕ್ರಿಯೆ ಯಾವಾಗ ಆಗುತ್ತೆ, ಸಾಕ್ಷ್ಯನಾಶ ಆಗೋದಕ್ಕೂ ಮುಂಚೆ ಆ ಪ್ರಕ್ರಿಯೆ ಶುರು ಮಾಡಿ ಅಂತ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಶುರುವಾಗುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಸದ್ಯ ಅಲ್ಲಿ ಏನೇನ್ ತಯಾರಿ ಮಾಡ್ಕೊಂಡಿದ್ದಾರೆ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗೋದಾದ್ರೆ.
ಕೊನೆಗೂ ಕೂಡ ಅನಾಮಿಕನ ಜೊತೆಗೆ SIT ಅಧಿಕಾರಿಗಳು ಮತ್ತು AC ಆ ಸ್ಥಳಕ್ಕೆ ಆಗಮಿಸಿದ್ದಾರೆ. ನೇತ್ರಾವತಿ ಸ್ನಾನಘಟ್ಟದಿಂದಲೇ ಈಗ ಉತ್ಖನನ ಆರಂಭವಾಗುವ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಕೂಲಿಯಾಳುಗಳು ಕೂಡ ವಾಹನದಲ್ಲಿ ಬಂದು ಸಕಲ ಸಲಕರಣೆಗಳೊಂದಿಗೆ ಹಾರೆ, ಪಿಕ್ಕಾಸು ಏನೆಲ್ಲ ಅಗಿಯೋದಕ್ಕೆ ಬೇಕು ಅದನ್ನೆಲ್ಲವನ್ನ ಕೂಡ ತಂದಿದ್ದಾರೆ. ಮತ್ತು ಅಗಿಯುವಂಥ ಸಂದರ್ಭದನ್ನ ಕಂಪ್ಲೀಟ್ ಆಗಿ ಕವರ್ ಮಾಡಲಾಗುತ್ತೆ ನಾಲ್ಕು ದಿಕ್ಕಿನಿಂದ. ಸೊ ಆ ನಾಲ್ಕು ದಿಕ್ಕಿನಿಂದ ಕೂಡ ಕವರ್ ಮಾಡೋದಕ್ಕೆ ಅದಕ್ಕೆ ಬೇಕಾದಂಥ ಪರದೆ ಎಲ್ಲವೂ ಕೂಡ ಬಂದಿದೆ, ಡಾಕ್ಟರ್ ಕೂಡ ಬಂದಿದ್ದಾರೆ. ಸೊ ಈಗ ನಾವು ದೃಶ್ಯದಲ್ಲಿ ಗಮನಿಸಿ ಹೋಗ್ಬೋದು, ನೇತ್ರಾವತಿ ಸ್ನಾನಘಟ್ಟದ ಅಲ್ಲಿ ಆ ಒಂದು ಪರಿಶೀಲನೆ ನಡೀತಾ ಇದೆ. ಇದರೊಂದಿಗೆ ಅನಾಮಿಕ ನಿನ್ನೆ ಇಲ್ಲಿಂದನೇ ಎಂಟ್ರಿಯನ್ನ ಕೂಡ ಪಡೆದಿದ್ದ. ಎಂಟ್ರಿಯನ್ನ ಪಡೆದು ಆತ ಕಾಡಿನ ಒಳಗಡೆ ಹೋಗಿದ್ದ. ಸೊ ಅಲ್ಲೂ ಒಂದು ಕ್ರೈಮ್ ಆಫ್ ಸೀನ್ ಇತ್ತು. ಹಾಗಾಗಿ ಆತ ಈಗ ಕಾಡಿನ ಒಳಗಡೆ ಅಂದ್ರೆ ಮೊದಲಿನ ಸೀರಿಯಲ್ ನಂಬರ್ ವೈಸ್ ಏನ್ ಮೊನ್ನೆ ಸೆಟ್ ಮಾಡಿದ್ರು ಒಳಗಡೆ ಹೋಗ್ತಾ ಇದ್ದಾರೆ ನೋಡಿ, ಗಮನಿಸ್ತಾ ಹೋಗ್ಬೋದು. ದಯಾಮ, ಜಿತೇಂದ್ರ ಕುಮಾರ್ ದಯಾಮ, ಅನಾಮಿಕ, ಅರಣ್ಯ ಇಲಾಖೆಯ ಕೂಲಿ ಆಳುಗಳು ಸೇರಿದಂತೆ forensic, scene of crime officers ಮತ್ತು ಪಂಚನ ಏನು ವಿಡಿಯೋ ದಾಖಲೀಕರಣ ಮಾಡುವಂಥವರು, SIT team ಇದ್ದಾರೆ. ಮತ್ತು ನೀವು ದೃಶ್ಯದಲ್ಲಿ ಸ್ಟೆಲಾ ವರ್ಗೀಸ್ ಅವರನ್ನ ನೋಡ್ತಾ ಇದ್ದೀರಾ, ಪುತ್ತೂರು AC. ಇವರ ಹಾಜರಾತಿ ಇವತ್ತು ಬಹಳ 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 ಮುಖ್ಯವಾಗುತ್ತೆ. ಸೊ ಅವರು ಕೂಡ ಅಧಿಕಾರಿಗಳೊಂದಿಗಿದ್ದಾರೆ. ಅವರಿಲ್ಲದೆ ಇವತ್ತು ಉತ್ಖನನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಅವರ ಸಮ್ಮುಖದಲ್ಲೇ ಇವತ್ತು ಸಮಾಧಿ ಅಗೆಯುವ ಪ್ರೊಸೆಸ್ ನಡೀಲಿಕ್ಕಿದೆ. ಸೊ ಅಧಿಕಾರಿಗಳ ಜೊತೆ ಜೊತೆಗೆ ಅವರು ಕೂಡ ಆ ಸಮಾಧಿ ಹೂಟಿದಂತಹ ರಹಸ್ಯ ಜಾಗಕ್ಕೆ ಅಧಿಕಾರಿಗಳ ಜೊತೆಗೆ ಹೋಗ್ತಾ ಇರುವಂತದನ್ನ ಗಮನಿಸಬಹುದು. ಈಗ ಆ ಜಾಗವನ್ನ ಪ್ರಾಥಮಿಕವಾಗಿ ಪರಿಶೀಲನೆ ಮಾಡಿದ ಬಳಿಕ ಈಗೇನು ಕೂಲಿಯಾಳುಗಳು ಒಂದು ಬಿಳಿ ಬಣ್ಣದ ಒಮ್ನಿ ಕಾರ್ನಲ್ಲಿ ಸಜ್ಜಾಗಿದ್ರು ಅಗಿಯೋದಕ್ಕೆ, ಅವ್ರಿಗೂ ಕೂಡ ಕರೆ ನೀಡಲಾಗುತ್ತೆ. ಅವರು ಬಂದು ಆ ಜಾಗವನ್ನು ಅಗಿಯುವಂತ ಪ್ರೊಸೆಸ್ ಆಗುತ್ತೆ. ಅಲ್ಲಿ ವಿಡಿಯೋ ದಾಖಲೀಕರಣಗಳನ್ನ ಕೂಡ ಮಾಡಲಾಗುತ್ತೆ ಮತ್ತು ವೈದ್ಯಾಧಿಕಾರಿಗಳು ಕೂಡ, ವೈದ್ಯರು ಕೂಡ ಇರ್ತಾರೆ. ಇದರೊಂದಿಗೆ ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಇರ್ತಾರೆ, ಫೋರೆನ್ಸಿಕ್ ಕೂಡ ಇರುತ್ತೆ. ಸೊ ಈಗ ಅಗಿಯುವಂತ ಜಾಗದಲ್ಲಿ ಮೂಳೆಗಳು ಸಿಗುತ್ತಾ, ಅಸ್ಥಿ ಪಂಜರ ಸಿಗುತ್ತಾ, ಆತ ಅಲ್ಲಿ ಹೂತಿದ್ದ ಅನ್ನುವಂಥದ್ದು ನಿಜಾನ, ಎಲ್ಲದಕ್ಕೂ ಕೂಡ ಈಗ ಕೆಲವೇ ಕ್ಷಣಗಳಲ್ಲಿ ಉತ್ತರ ಸಿಗುತ್ತೆ. ಅಗಿಯೋದಕ್ಕೆ ಶುರು ಮಾಡಿದ್ರೆ ಸುಮಾರು 4 ಗಂಟೆಗಳ ಕಾಲ ಅದು ಹಿಡಿಯುವಂತ ಸಾಧ್ಯತೆ ಇದೆ. ಯಾಕಂದ್ರೆ ತುಂಬಾ ವರ್ಷಗಳ ಹಿಂದೆ ಆತ ಇದು ಮಾಡ್ತಿದ್ದಾನೆ. ಇನ್ನೊಂದು ಕಡೆಯಿಂದ ಈ ಕಡೆಯಿಂದ ಕೂಲಿ ಆಳುಗಳು ಕೂಡ ಎಂಟ್ರಿ ಕೊಡ್ತಾ ಇದ್ದಾರೆ. ತಾವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು, ರೈಟ್ ಸೈಡ್ ಅಲ್ಲಿ ಆ ಕೂಲಿ ಆಳುಗಳು ಕೂಡ ಈ ಸೈಡ್ ಇಂದ ಬರ್ತಾ ಇರುವಂತದನ್ನ ಗಮನಿಸಬಹುದು. ಅವ್ರಿಗೂ ಕೂಡ ಕರೆ ನೀಡಲಾಗಿದೆ. ಅರಣ್ಯ ಇಲಾಖೆಯ ಕೂಲಿ ಆಳುಗಳು ಏನಿದ್ದಾರೆ ಅವರು ಕೂಡ ಬರ್ತಾ ಇರುವಂತದನ್ನ ಗಮನಿಸಬಹುದು. ಹಾರೆ ಪಿಕ್ಕಾಸಿಯ ಒಂದಿಗೆ ಅವರು ಕೂಡ ಎಂಟ್ರಿ ಕೊಡ್ತಾ ಇದ್ದಾರೆ. ಇನ್ನೇನು ಹಾಗಾದ್ರೆ ಅಗಿಯುವ ಪ್ರೊಸೆಸ್ ಈಗ ಸ್ಟಾರ್ಟ್ ಆಗುವಂತ ಎಲ್ಲ ಲಕ್ಷಣಗಳು ಇದೆ. ಒಮ್ಮೆ ಏನು AC ಅವರಿದ್ದಾರೋ ಸ್ಟೆಲಾ ವರ್ಗೀಸ್ ಅವರು ಅದನ್ನ ಪರಿಶೀಲನೆ ಮಾಡಿದ ಕೂಡಲೇ ಈಗ ಅಗಿಯುವ ಪ್ರೊಸೆಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಆ ಕಡೆಯಿಂದ ಆ ಕೂಲಿ ಆಳುಗಳು ಕೂಡ ಇನ್ನೇನು ಎಂಟ್ರಿ ಕೊಡ್ತಾರೆ. ನಾವು ದೃಶ್ಯದಲ್ಲಿ ನೋಡಬಹುದು, ಒಂದು ದಟ್ಟವಾದ ಕಾಡಿಗೆ ಎಂಟ್ರಿ ಪಾಯಿಂಟ್ ಇದು. ನಿನ್ನೆ ಇಲ್ಲಿಂದನೇ ಅನಾಮಿಕ ಎಲ್ಲ ಅಧಿಕಾರಿಗಳನ್ನ ಕಾಡಿನೊಳಗೆ ಕರ್ಕೊಂಡು ಹೋಗಿ ಸುಮಾರು 7 ಜಾಗಗಳನ್ನ ಆತ ಕಾಡಿನ ಒಳಗಡೆ ತೋರಿಸಿದ್ದಾನೆ. ಅಂದ್ರೆ ಕಾಡಿನ ಮಧ್ಯಭಾಗದಲ್ಲಿ ಸುಮಾರು 7 ಜಾಗಗಳನ್ನ ಆತ ತೋರಿಸಿದ್ದಾನೆ. ಒಂದು ಇಲ್ಲೇ ಇದೆ ಅಂತ ಹೇಳಲಾಗ್ತಾ ಇದೆ. ಅಲ್ಲಿ ಸೀನ್ ಆಫ್ ಕ್ರೈಮ್ ಹಾಕಿದ್ದಾರೆ ಮತ್ತು ಮಾಧ್ಯಮಕ್ಕೂ ಕೂಡ ನಿರ್ಬಂಧವನ್ನ ಹೇರಿದ್ದಾರೆ. ಬಿಗಿ ಭದ್ರತೆಯನ್ನ ನಿಯೋಜನೆ ಮಾಡಲಾಗಿದೆ. ಶಸ್ತ್ರಸಜ್ಜಿತವಾಗಿರುವಂತಹ ಮೀಸಲು ಪಡೆಯ ಪೊಲೀಸರು, ANF ಸಿಬ್ಬಂದಿಗಳು ಶಸ್ತ್ರಸಜ್ಜಿತರಾಗಿ ಹದ್ದಿನ ಕಣ್ಣನ್ನ ಇಟ್ಟಿದ್ದಾರೆ. dharmasthala ನೇತ್ರಾವತಿ ಸ್ನಾನಘಟ್ಟದ ಸುತ್ತಮುತ್ತ ಸೇತುವೆವರೆಗೂ ಕೂಡ, ಎಲ್ಲಿವರೆಗೂ ಎಲ್ಲಿಂದ ನೇತ್ರಾವತಿ ಸೇತುವೆಯಿಂದ dharmasthala ಆರಂಭವಾಗುತ್ತೋ ಅಲ್ಲಿವರೆಗೂ ಕೂಡ ಹದ್ದಿನ ಕಣ್ಣನ್ನ ಇರಿಸಿದ್ದಾರೆ. ಎಸ್, ಕೂಲಿ ಆಳುಗಳು ಹಾರೆ ಪಿಕ್ಕಾಸಿಯನ್ನ ಹಿಡಿದುಕೊಂಡು ಈಗ ಸ್ಪಾಟಿಗೆ ಹೋಗ್ತಾ ಇದ್ದಾರೆ. ನಾವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ಸುಮಾರು 12 ಜನ ಕೂಲಿ ಆಳುಗಳನ್ನ ನೇಮಕ ಮಾಡಲಾಗಿತ್ತು ಅರಣ್ಯ ಇಲಾಖೆಯಿಂದ. ಅವರಿಗೆ ಹಿರಿಯ ಅರಣ್ಯ ಅಧಿಕಾರಿಗಳು ಮಾಹಿತಿಯನ್ನ ಕೂಡ ಕೊಡ್ತಾ ಇದ್ದಾರೆ, ನೀವು ಯಾವ ತರ ಅಗಿಬೇಕು ಅನ್ನುವಂಥದ್ದು. ಯಾಕಂದ್ರೆ ಆತ ಈ ಸ್ಪಾಟ್ ಅಂತ ಹೇಳಿದ್ರು ಕೂಡ ಮಿನಿಮಮ್ 6 ಫೀಟ್ ಡೀಪ್ ಅಗಿಬೇಕಾಗುತ್ತೆ. ಅದೇ ಜಾಗದಲ್ಲಿ ಸಿಗುತ್ತೆ ಅನ್ನುವಂಥ ಚಾನ್ಸಸ್ ಕೂಡ ಕೆಲವು ಕಡೆಗಳಲ್ಲಿ ಬಹಳ ಕಮ್ಮಿ. ಯಾಕಂದ್ರೆ ಸುಮಾರು ವರ್ಷಗಳೇ ಆಗಿದೆ. ಸುಮಾರು ವರ್ಷಗಳ ಹಿಂದೆ ಆತ ಅಲ್ಲಿ ಹೂತು ಹಾಕಿರುವಂಥದ್ದು. ಆತ ನಿಖರವಾಗಿ ಇಲ್ಲೇ ಅಂತ ಹೇಳಿದ್ರು ಕೂಡ ಅಧಿಕಾರಿಗಳಿಗೂ ಕೂಡ ಜವಾಬ್ದಾರಿ ಇದೆ. ಅದರ ಸುತ್ತಮುತ್ತದ ಜಾಗದಲ್ಲೂ ಕೂಡ ಅಗಿಯುವಂಥದ್ದು ಸಾಧ್ಯತೆ ಇದೆ. ಒಂದು ನೇರವಾಗಿ ಭೂಮಿಯೊಳಗೆ 6 ಫೀಟ್ ಆಗಿದ್ರೆ ಇನ್ನು ಸುತ್ತಳತೆಯಲ್ಲೂ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಗಿಯುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಅದಕ್ಕೆ ಬೇಕಾದಂಥ ಸಲಕರಣೆಗಳು ಮತ್ತು ಪೂರ್ವ ಸಿದ್ಧತೆಗಳನ್ನ ಈಗ ಮಾಡಿಕೊಳ್ಳಲಾಗ್ತಾ ಇದೆ. ನೇರವಾಗಿ ಈಗ ಈ ಕೂಲಿ ಕಾರ್ಮಿಕರು ಸಮಾಧಿ ಅಗಿಯೋದಕ್ಕೆ ಇಳಿತಾರೆ. ಆತ ತೋರಿಸಿದ ಜಾಗ, ನಿನ್ನೆ ನೇಮ್ ಪ್ಲೇಟ್ ಹಾಕಿರುವಂತಹ ಜಾಗ, ನಂಬರ್ ಪ್ಲೇಟ್ ಹಾಕಿರುವಂತಹ ಜಾಗ ಮತ್ತು ಕ್ರೈಮ್ ಆಫ್ ಸೀನ್ ಹಾಕಿರುವಂತಹ ಸೀನ್ ಆಫ್ ಕ್ರೈಮ್ ಏನು ಹಾಕಿದ್ದಾರೆ ಆ ಜಾಗ ಏನಿದೆ ಅಲ್ಲಿ ಈಗ ಹೋಗಿ ಆ ಉತ್ಖನನದ ಪ್ರೊಸೆಸ್, ಸಮಾಧಿ ಅಗಿಯುವಂತಹ ಪ್ರೊಸೆಸ್, ಡಿಗ್ಗಿಂಗ್ ಪ್ರೊಸೆಸ್ ಏನಿದೆಯೋ ಅದು ನಡೆಯುತ್ತೆ. ಇಡೀ ಜಗತ್ತು ನೀತಿ ಯಾವಾಗ ಈ ಒಂದು ಪ್ರಕರಣ ಮುನ್ನೆಲೆಗೆ ಬಂತು ಅಂದ್ರೆ ಜೂನ್ 22 ಆತನ ಒಂದು ಪಶ್ಚಾತ್ತಾಪದ ಪತ್ರ ಇಡೀ ಜಗತ್ತಿನಾದ್ಯಂತ ವೈರಲ್ ಆಗುತ್ತೆ. ಆತ ಬಂದು ಪೊಲೀಸರ ಮುಂದೆ ಶರಣಾಗ್ತಾನೆ ಜುಲೈ 11ನೇ ತಾರೀಕಿಗೆ. ಇಡೀ ಜಗತ್ತೇ, ಇಡೀ ದೇಶವೇ ಒಂದು ಹಂತದಲ್ಲಿ ಬೆಚ್ಚಿ ಬೀಳುತ್ತೆ. ಒಬ್ಬ ವ್ಯಕ್ತಿ ತಾನು ಹೂತು ಹಾಕಿದಂಥ ಶವದ ಅಸ್ಥಿಪಂಜರ, ತಲೆಬುರುಡೆಯನ್ನ ಒಂದು ಬ್ಯಾಗ್ನಲ್ಲಿ ಹಾಕೊಂಡ್ಬಂದು ಕೋರ್ಟ್ ಮುಂದೆ, ನ್ಯಾಯಾಧೀಶರ ಮುಂದೆ ಅದನ್ನ ಸಬ್ಮಿಟ್ ಮಾಡಿ, ಇದನ್ನ ನಾನೇ ಅನೇಕ ವರ್ಷಗಳ ಹಿಂದೆ ಹೂತು ಹಾಕಿದ್ದೀನಿ, ಇನ್ನಷ್ಟು ಈ ಥರ ಶವಗಳನ್ನ ಹೂತು ಹಾಕಿದ್ದೀನಿ, ನಂಗೆ ಅದನ್ನ ಅಗಿಯೋದಕ್ಕೆ ಅವಕಾಶ ಮಾಡಿಕೊಡಿ, ನನ್ನ ಪಾಪ ಪ್ರಜ್ಞೆಯಿಂದ ನನ್ನನ್ನು ಮುಕ್ತಗೊಳಿಸಿ ಅನ್ನುವಂಥ ರೀತಿ ಅಂಗಲಾಚಿದ್ದ, ಮನವಿಯನ್ನ ಮಾಡಿದ್ದ. ಅದಕ್ಕೆ ಪೂರಕವಾಗಿ ಇಡೀ ಜಗತ್ತೇ ಕಾಯ್ತಾ ಇದ್ದಿದ್ದು. SITಗೆ ಹಸ್ತಾಂತರವಾದ ಬಳಿಕವಂತೂ ಈ ಒಂದು ಕೋಲಾಹಲ, ಈ ಕುತೂಹಲ, ಈ ನಿರೀಕ್ಷೆಗಳು, ಆತಂಕ ಬೆಟ್ಟದಷ್ಟು ಇತ್ತು. ಯಾಕಂದ್ರೆ ಏನಾಗುತ್ತೆ, ಯಾವಾಗ ಆಗಿದ್ದಾರೆ, ಎಷ್ಟು ದಿನ ಹೋಗುತ್ತೆ. ಯಾಕಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಪೊಲೀಸ್ ಇಲಾಖೆ ಅಧಿಕಾರಿಗಳ ವಿಚಾರಣೆಯನ್ನ ಗಮನಿಸಿದಂತಹ ಜನ SIT ಬಂದ ಮೇಲೂ ಕೂಡ ಇದು ತುಂಬಾ ಡಿಲೇ ಆಗಬಹುದು, ತುಂಬಾ ಪ್ರೊಸೆಸ್ ಇದೆಯೋ ಏನೋ, ತುಂಬಾ ಡಿಲೇ ಆಗ್ತಾ ಹೋಗ್ಬೋದು, ಅಗಿಯುವಂಥ ಪ್ರೊಸೆಸ್ ಡಿಲೇ ಆಗಬಹುದು ಅನ್ನುವಂಥ ರೀತಿಯ ಲೆಕ್ಕಾಚಾರಗಳನ್ನೆಲ್ಲ ಹಾಕೊಂಡಿದ್ರು.
ಎಲ್ಲವನ್ನೂ ಕೂಡ ಇಡೀ ದೇಶದ ಚಿತ್ತ ಏನು ಕಲೆ ಬರಹ ತೆಗೆಯುವಿಕೆ ಇತ್ತು. ಅಂದ್ರೆ ಈ ಒಂದು ಪ್ರಕರಣ ಆರಂಭ ಆದ ಬಳಿಕ ಕಳೆ ಬರಹ ಯಾರು ತೆಗಿತಾರೆ, ಯಾವಾಗ ತೆಗಿತಾರೆ ಅನ್ನುವಂಥ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲೂ ಕೂಡ ಇತ್ತು.
ಆದರೆ ಯಾವಾಗ ಅನುಚೇತ ಜಿತೇಂದ್ರ ಕುಮಾರ್ ದಯಾಮ ಮತ್ತು ಪ್ರಣವ್ ಮೋಹಂತಿ ಅಖಾಡಕ್ಕೆ ಇಳಿತಾರೋ, ಮಂಗಳೂರಿಗೆ ಭೇಟಿ ಕೊಡ್ತಾರೋ, ಕೇವಲ 2 ದಿನದ ಒಂದು ವಿಚಾರಣೆಯ ಬಳಿಕ ಕ್ಷಿಪ್ರ ಬೆಳವಣಿಗೆ.
ಯಾಕೆಂದ್ರೆ ಇದು ತನಿಖೆ ಆಯಿತು. ನಿನ್ನೆ ಬಂದು ಸ್ಥಳ ಮಹಜರು ಕೂಡ ನಡೆದಿರುವಂತದ್ದು.
ನಿನ್ನೆ ಜಾಗಗಳನ್ನ ಮಾರ್ಕ್ ಮಾಡ್ತಾರೆ. ಕೇವಲ ಒಂದು ಜಾಗ ಅಲ್ಲ, 15 ಜಾಗಗಳನ್ನ ಮಾರ್ಕ್ ಮಾಡೋ ನಿರ್ಧಾರ ಮಾಡಿ ಅದರಲ್ಲಿ 13 ಜಾಗಗಳನ್ನ ಮಾರ್ಕ್ ಮಾಡ್ತಾರೆ.
ಎಲ್ಲವೂ ಏನು ಆ ಒಂದು ಉತ್ಖನನದ ಪ್ರೊಸೆಸ್ ಕೂಡ ನಡೀತಾ ಇರುವಂತದ್ದು. ನಿನ್ನೆಯಿಂದ ನೋಡ್ಬೋದು ಉತ್ಖನನದ ಆ ಒಂದು ಸ್ಥಳ ಏನಿದೆ, ಅಂದ್ರೆ ಪ್ರಥಮ ಗುರುತಿಸಿದಂತಹ ಸ್ಥಳ ಏನಿದೆ ಆ ಜಾಗಕ್ಕೆ ಅಧಿಕಾರಿಗಳು, ಕಾರ್ಮಿಕರು, ಜೊತೆಗೆ SIT team ಕೂಡ ತೆರಳುತ್ತಿದ್ದಾರೆ.
ಇವತ್ತು ನೇರವಾಗಿ ಮಾರ್ಕ್ ಮಾಡಿದಂಥ ಜಾಗದಲ್ಲಿ ಸಮಾಧಿಯನ್ನ ಹೊರತೆಗೆಯುವಂಥ ಪ್ರಕ್ರಿಯೆಗಳು ನಡೀತಾ ಇದೆ. ನಿಜಕ್ಕೂ ಕೂಡ ಸ್ವಾತಂತ್ರ್ಯ ಭಾರತದಲ್ಲಿ ಇಂತಹ ಒಂದು ಘಟನೆ ನಡೆದಿರಲಿಲ್ಲ ಅನ್ನುವಂಥ ವಿಶ್ಲೇಷಣೆಗಳನ್ನ ನಾವು ಕೇಳ್ತಾ ಇದ್ವಿ.
ಅದಕ್ಕೆ ಬೇಕಾದಂತ ವಸ್ತುಗಳು, ಅಂದ್ರೆ ಉತ್ಖನನಕ್ಕೆ ಬೇಕಾದಂತ ವಸ್ತುಗಳು, ಅಗೆಯೋದಕ್ಕೆ ಬೇಕಾದಂತ ಕಾರ್ಯಕರ್ತರು ಭರ್ತಿಯಾಗಿರುವುದು, ಜೊತೆಗೆ ಇತರ ಸಾಮಗ್ರಿಗಳನ್ನು ಕೂಡ ತೆಗೆದುಕೊಂಡು ಹೋಗಿರುವಂತದ್ದು.
ಅದಕ್ಕೆ ಪೂರಕವಾದ ವಾತಾವರಣ dharmasthala ಗ್ರಾಮದಲ್ಲಿ ಇದೆ. ಲೈಫಲ್ಲಿ ಒಮ್ಮೆ ಇಂತಹ ಘಟನೆಗಳು ಎಲ್ಲಾದರೂ ಈ ತರ ಇದಕ್ಕೆ ಸಾಕ್ಷಿಯಾಗುವಂತಹ ಒಂದು ಅವಕಾಶ ಸಿಗಬಹುದು. ಮತ್ತೆ ಇದು ಮುಂದಕ್ಕೆ ಈ ತರ ಘಟನೆಗಳು ಸಂಭವಿಸೋದಕ್ಕೂ ಸಾಧ್ಯ ಇಲ್ಲ ಅಥವಾ ಈ ಹಿಂದೆ ಆಗಿಲ್ಲ ಅನ್ನುವಂಥ ರೀತಿಯ ಚರ್ಚೆಗಳು ಸಾರ್ವಜನಿಕ ವಲಯದಲ್ಲಿದೆ.
ಜೊತೆಗೆ ಏನು ಅದಷ್ಟೇ ಅಲ್ಲದೆ ಈ ಒಂದು ಸ್ಥಳಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಡಾಕ್ಯುಮೆಂಟ್ಸ್ ಕೂಡ ಈಗಾಗಲೇ ಅಧಿಕಾರಿಗಳು ಹೇಳ್ತಿರುವಂತದ್ದು ಎಚ್ಚರಿಸಿರುವಂತದ್ದು.
ಇವತ್ತು ಇಡೀ ಜಗತ್ತಿನ ಕಣ್ಣು ಬೆಳ್ತಂಗಡಿ, ಅಂದ್ರೆ ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ dharmasthala ಗ್ರಾಮದ ಮೇಲಿದೆ.
ಜೊತೆಗೆ ನೋಡಿಕೊಳ್ಳುವಂಥದ್ದು ಆದಷ್ಟು ಬೇಗವಾಗಿ ಮಾಡ್ತಾ ಇರುವಂತದ್ದು.
ಇವತ್ತು ಇಲ್ಲಿ ಹೊರತೆಗೆಯುವಂಥ ಆ ಅಸ್ಥಿಪಂಜರ ಸಿಗುತ್ತಾ, ಆತ ಹೇಳಿದಂತಹ ಜಾಗದಲ್ಲಿ ಸಿಗುತ್ತಾ? ಯಾಕಂದ್ರೆ ಈ ಪಾರ್ಟ್ ಏನಿದೆ ಇದು ಬಹಳ ನಿರ್ಣಾಯಕವಾಗಿರುವಂತಹ ಘಟ್ಟ. ಇದು ಮೊದಲ ಅಗೆಯುವಿಕೆ, ಮೊದಲು ತನ್ನನ್ನು ತಾನು ಆತ ಪ್ರೂವ್ ಮಾಡ್ಕೊಳ್ಳೋಕೆ, ಆತ ಹೇಳ್ತಾ ಇರುವಂತಹ ಆರೋಪ ನಿಜ ಅನ್ನುವಂಥದ್ದನ್ನ ಸಾಬೀತುಪಡಿಸೋದಕ್ಕಿರುವಂತಹ ಮೊದಲ ಪ್ರಯೋಗ ಇದು, ಮೊದಲ ಪರೀಕ್ಷೆ. ಈ ಪರೀಕ್ಷೆಯನ್ನ ಅನಾಮಿಕ ಪಾಸ್ ಆಗ್ತಾನ, ಅದನ್ನ ಆತ ದಾಟಿ ಇನ್ನು ನೂರಾರು ಶವ ನಾನು ಹೂತಿದ್ದೀನಿ ಅನ್ನುವಂಥದ್ದನ್ನ ಪ್ರೂವ್ ಮಾಡ್ತಾನ, ನಾನು ಹೇಳಿರುವಂಥದ್ದು ನಿಜ, ಯಾವುದೋ ಕಪೋಕಲ್ಪಿತ ಕಥೆಯಲ್ಲ, ಆರೋಪಗಳು ಅಲ್ಲ, ತೇಜೋವಧೆ ಅಲ್ಲ, ಅಥವಾ ಪೂರ್ವಾಗ್ರಹ ಪೀಡಿತ ದ್ವೇಷ ಅಲ್ಲ ಅನ್ನುವಂಥದ್ದನ್ನ ಸಾಬೀತುಪಡಿಸುವಂಥ ನಿಟ್ಟಿನಲ್ಲಿ ಈಗ ಅನಾಮಿಕ ತೋರಿಸಿರುವಂತಹ ಜಾಗದಲ್ಲಿ ಅಲ್ಲಿ ಶವಗಳು ಸಿಗುತ್ತಾ, ಅಂದ್ರೆ ಕಳೆ ಬರಹ ಸಿಗುತ್ತಾ?
ಈ ಮೊದಲು ಗುರುತಿಸಿದಂತ ಸ್ಥಳ ಅಂದ್ರೆ ಆತ ಒಟ್ಟು ನಿನ್ನೆ 13 ಸ್ಥಳಗಳನ್ನ ಗುರುತಿಸಿದ್ದಾನೆ. 13 ಕಡೆ ಪಟ್ಟಿ ಹಾಕಿದೆ ಅಂತ ಹೇಳಿದ್ದ. ಆ ಒಂದು ಸ್ಥಳದಲ್ಲಿ ನಿನ್ನೆ ಮಾರ್ಕಿಂಗ್ ಕೂಡ ಮಾಡಿರುವಂತದ್ದು ಎಲ್ಲೋ ಬೋರ್ಡ್ಗಳನ್ನು ಪ್ರತಿಯೊಂದಕ್ಕೂ ನಂಬರ್ಗಳನ್ನ ನೀಡಿದ್ರು.
ಒಮ್ಮೆ ಕಳೆ ಬರಹ ಸಿಕ್ತು ಅಂತಾದ್ರೆ ಇಡೀ ಪ್ರಕರಣಕ್ಕೆ ಬಲ ಬಂದ ರೀತಿಯಲ್ಲಾಗುತ್ತೆ, ಇಡೀ ಪ್ರಕರಣ ಡೈವರ್ಟ್ ಆಗುತ್ತೆ.
ಹೀಗಾಗಿ ಇವತ್ತು ಈಗ ಬಂದಿರುವಂತದ್ದು ಒಂದು ನಂಬರ್, ಅಂದ್ರೆ ಮೊದಲ ನಂಬರ್ ನೀಡಿರುವಂತಹ ಆ ಒಂದು ಪ್ರದೇಶ ಏನಿದೆ ಅಲ್ಲಿಗೆ ಬಂದು ಈಗಾಗಲೇ ಉತ್ಖನನದ process ಆರಂಭ ಆಗಿರುವಂತದ್ದು.
ಹೌದು, ಈತ ಹೇಳಿರುವಂಥ ಆರೋಪ ಅನ್ನುವಂಥದ್ದು ಒಂದು ತೀವ್ರ ಸ್ವರೂಪವನ್ನ ಈ ಪ್ರಕರಣ ಪಡೆದುಕೊಳ್ಳುತ್ತೆ. ಮುಂದಕ್ಕೆ SIT ಅಧಿಕಾರಿಗಳು ಕೂಡ ಬಹಳ ವಿಶ್ವಾಸದಿಂದ, ಬಹಳ ಕಾನ್ಫಿಡೆನ್ಸ್ ಇಂದ ಆತನಿಂದ ಇನ್ನಷ್ಟು ಜಾಗಗಳಲ್ಲಿ ಅಗಿಯುವಂಥ ಸಾಧ್ಯತೆಗಳು ಕೂಡ ಇದೆ.
ಇದು ಮೊದಲು ಬೇಕಾದಂತ ವ್ಯವಸ್ಥೆ, ಅಂದ್ರೆ ಅದಕ್ಕೆ ಬೇಕಾದಂತ ವಸ್ತುಗಳನ್ನು ಶೇಖರಣೆ ಮಾಡ್ತಾ ಇರುವಂತದ್ದು, ಜೊತೆಗೆ ಪರಿಶೀಲನೆಯನ್ನು ಕೂಡ ಮಾಡ್ತಾ ಇರುವಂತದ್ದು.
ಈಗಾಗಲೇ ಆತ 13 ಜಾಗಗಳನ್ನ ತೋರಿಸಿದ್ದಾನೆ. ಆತ ತೋರಿಸಿದಂತಹ ಮೊದಲ ಜಾಗದಲ್ಲಿ ಹಾಗಾದ್ರೆ ಕಳೆ ಬರಹ ಸಿಗುತ್ತಾ ಅನ್ನುವಂಥ ರೀತಿಯಲ್ಲಿ ಈಗ ಕುತೂಹಲಗಳು ಗದಿಗೆದರಿದೆ.
ಅಂದ್ರೆ SITನ ತನಿಖಾ ಅಧಿಕಾರಿಯಾದಂತ ಜಿತೇಂದ್ರ ದಯಾಮ ಅವರಿರ್ತಾರೆ. ಇವರು ಖುದ್ದು ಎಲ್ಲವನ್ನ ನೋಡಿಕೊಳ್ತಾ ಇರುವಂತದ್ದು.
ಇನ್ನೊಂದು ಕಡೆಯಿಂದ ಇವತ್ತು ಬೇಕಾದಂಥ ತಯಾರಿ, ಯಾಕಂದ್ರೆ ಕಳೆ ಬರಹ ಸಿಕ್ತು ಅಂತ ಆದರೂ ಕೂಡ ಅಲ್ಲಿ ಸಾಕಷ್ಟು ಪ್ರೊಸೆಸ್ಗಳು ಇರುತ್ತೆ.
ಜೊತೆಗೆ AC ಆದಂತಹ ಕೆಲ ವರ್ಗೀಸ್ ಅವರು ಕೂಡ ಇದ್ದಾರೆ, ಜೊತೆಗೆ ಕಂದಾಯ ಇಲಾಖೆಯ ಇತರ ಅಧಿಕಾರಿಗಳಿದ್ದಾರೆ, ಹಾಗೂ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟವರಿದ್ದಾರೆ, ಜೊತೆಗೆ ಬೇರೆ ಬೇರೆ ತಂತ್ರಜ್ಞರು ಕೂಡ ಇರುವಂತದ್ದು.
ಆ ಪ್ರೊಸೆಸ್ಗಳಿಗೆ ಪೂರಕವಾಗಿ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನ ನೋಡೋದಾದ್ರೆ ಯಾರೆಲ್ಲ ಅಧಿಕಾರಿಗಳು ಇದ್ದಾರೆ, ಯಾವ ರೀತಿ ಸಮಾಧಿ ಅಗಿಯುವಂಥ ಪ್ರೊಸೆಸ್ ನಡೆಯುತ್ತೆ, ಇಲ್ಲಿ AC ಇರುವಂಥದ್ದು ಎಷ್ಟು ಪ್ರಮುಖವಾಗಿದೆ, ಒಂದೇ ಬಾರಿ ಎಲ್ಲ ಸಮಾಧಿಗಳನ್ನ 13 ಸಮಾಧಿಗಳನ್ನ ಅಗಿತಾರಾ ಅಥವಾ ತಂಡಗಳನ್ನಾಗಿ ವಿಂಗಡಿಸಿ ಅಗಿತಾರಾ ಅಥವಾ ಹಂತ ಹಂತವಾಗಿ ಒಂದೊಂದು ಸಮಾಧಿಗಳನ್ನ ಅಗಿತಾರಾ, ಎಲ್ಲವೂ ಕೂಡ ಈಗ ಕುತೂಹಲ ಕಾರಣವಾಗಿರುವಂಥದ್ದು.
ಜೊತೆಗೆ ಎಲ್ಲವನ್ನು ಕೂಡ ವಿಡಿಯೋ ರೆಕಾರ್ಡಿಂಗ್ ದಾಖಲೀಕರಣ ಮಾಡ್ತಾ ಇರುವಂತದ್ದು. ನಿನ್ನೆಯಿಂದಲೂ ಕೂಡ ಏನು ಈ ಒಂದು SITಯ ತನಿಖೆ ಏನಿದೆ ಅದರ ಪ್ರತಿಯೊಂದು ಪ್ರೋಸೆಸ್ ಅನ್ನು ಕೂಡ ನಿನ್ನೆಯಿಂದಲೂ ಕೂಡ ದಾಖಲೀಕರಣ ಮಾಡಿಕೊಳ್ಳಲಾಗ್ತಿದೆ.
ಆದರೆ ಕೆಲವೊಂದು ಜಾಗಗಳಲ್ಲಿ ಅಂದರೆ ಈ ಅರಣ್ಯದ ಒಳಗೆ ಆತ ಸರತಿ ಸಾಲಿನಲ್ಲಿ ಒಂದು ರ್ಯಾಂಡಮ್ ಪಾಯಿಂಟ್ ಅಲ್ಲಿ ಒಂದು ಪ್ಯಾಟರ್ನ್ ಅಲ್ಲಿ ಆತ ಹೂತ್ ಹಾಕಿದ್ದಾನೆ ಅನ್ನುವಂಥ ಮಾಹಿತಿ ಇದೆ.
ವಿಡಿಯೋ ಜೊತೆಗೆ ಅದನ್ನು ಬರಹದ ಮೂಲಕವಾಗಿಯೂ ಕೂಡ ದಾಖಲೀಕರಣ ನಿನ್ನೆಯಿಂದಲೂ ಕೂಡ ಮಾಡ್ತಾ ಇರುವಂತದ್ದು. ಇವತ್ತು ಕೂಡ ಅದನ್ನು ಕೂಡ ದಾಖಲೀಕರಣ ಅಂದ್ರೆ ಇವತ್ತಿನ ಪ್ರೊಸೆಸ್ ಅನ್ನು ಕೂಡ ದಾಖಲೀಕರಣ ಮಾಡುವಂತ ಕೆಲಸ ಆರಂಭ ಆಗಿರುವಂತದ್ದು.
ಸುಮಾರು 7 ಇಲ್ಲಿಂದ ಶುರುವಾಗಿ ಸುಮಾರು 7 ಜಾಗಗಳನ್ನು ಆತ ಇಲ್ಲಿ ಪಾಯಿಂಟ್ ಮಾಡಿದ್ದಾನೆ ಅನ್ನುವಂಥ ಮಾಹಿತಿ ಇದೆ. ಸೊ ಆ 7 ಜಾಗವನ್ನ ಕೂಡ ಈಗ ಅಗಿಯುವಂಥ ಪ್ರೊಸೆಸ್ಗೆ ಅಧಿಕಾರಿಗಳು ಮುಂದಾಗಿದ್ದಾರೆ.
ಈಗಾಗಲೇ ಉತ್ಖನನದ
ಒಂದು ಸಮಾಧಿಯನ್ನು ಅಗಿಬೇಕು ಅಂದ್ರೆ ಕನಿಷ್ಠ 4 ಗಂಟೆಯ ಅವಧಿ ಹಿಡಿಯುತ್ತೆ ಮತ್ತು ಅದರ ಪ್ರೊಸೆಸ್ FSL process ಆಗಿರ್ಬೋದು, ವೈದ್ಯರು ಆ ಅಂಗಾಂಗ ಶೇಖರಣೆ ಮಾಡುವಂಥ ಪ್ರೊಸೆಸ್ ಆಗಿರ್ಬೋದು, ಸ್ಯಾಂಪಲ್ಸ್ಗಳನ್ನು ಪಡೆಯುವಂಥದ್ದು, ಸುತ್ತಮುತ್ತ ಪರಿಶೀಲನೆ ಮಾಡೋದು, ಆ ಮೃತದೇಹವನ್ನು ಹೂಳುವಂಥ ಸಂದರ್ಭ ದೇಹದಲ್ಲಿ ಏನಾದರೂ ಆರ್ನಮೆಂಟ್ಸ್ ಅಂದರೆ ಆಭರಣಗಳು, ಖಡ್ಗಗಳು, ಬಳೆ ಎಲ್ಲವೂ ಕೂಡ ಇವತ್ತು ಮ್ಯಾಟರ್ ಆಗುತ್ತೆ, ಡ್ರೆಸ್ಸು ಇದೆಲ್ಲವೂ ಕೂಡ ಮ್ಯಾಟರ್ ಆಗುತ್ತೆ. ಮತ್ತು ಅದೆಲ್ಲವೂ ಕೂಡ ಮಹತ್ವವನ್ನು ಪಡೆದುಕೊಳ್ತಾ ಹೋಗುತ್ತೆ. ಯಾಕಂದರೆ ಈ ರೀತಿಯ ಪ್ರಕರಣ ಒಂದು ಕಡೆಯಲ್ಲಿ ಈ ಥರ ಪ್ರಕರಣಗಳಾದಂಥ ಸಂದರ್ಭದಲ್ಲಿ ಏನೂ ಸಾಕ್ಷ್ಯಗಳಿಲ್ಲದ ಸಂದರ್ಭ ಆ ದೇಹದ ಮೇಲಿದ್ದಂಥ ಆಭರಣಗಳು, ಅವ್ರು ಹಾಕಿದಂಥ ಬಟ್ಟೆಯಿಂದ ಇಂಥ ಕೇಸ್ಗಳನ್ನು ಸಾಲ್ವ್ ಮಾಡಿರುವಂಥ ಎಷ್ಟೋ ಉದಾಹರಣೆಗಳು ಇದೆ. ಹಾಗಾಗಿ ಇಲ್ಲಿ ಸಿಗುವಂಥ ಪ್ರತಿಯೊಂದು ವಿಚಾರಗಳೇನಿದೆ, ಪ್ರತಿಯೊಂದು ಪ್ರೂಫ್ ಏನಿದೆ, ಸ್ಯಾಂಪಲ್ಸ್ಗಳು ಏನಿದೆ, ಅದು ತನಿಖೆಗೆ ಬಹಳ ಮಹತ್ವವನ್ನು ಕೊಡ್ತಾ ಹೋಗುತ್ತೆ.
Okay
ಹಾಗಾಗಿ ಅದಕ್ಕಾಗಿ ಯಾವುದೇ ರೀತಿಯ ರಾಜಿ ಮಾಡಿಕೊಳ್ಳದೆ ಎಷ್ಟೆಲ್ಲ ಫೋರ್ಸ್ ಬೇಕೋ, ಎಷ್ಟೆಲ್ಲ ಅಧಿಕಾರಿಗಳು ಬೇಕೋ, ಯಾರೆಲ್ಲ ಫಾರೆನ್ಸಿಕ್ ಎಕ್ಸ್ಪರ್ಟ್ಸ್ಗಳು ಬೇಕೋ ಅವರೆಲ್ಲರನ್ನ ಕೂಡ ಕರೆತಂದಿದ್ದಾರೆ. ಉತ್ಖನನ ಆರಂಭವಾದ ಕೂಡಲೇ 4 ದಿಕ್ಕಿನಲ್ಲೂ ಕೂಡ ಕರ್ಟನ್ ಹಾಕ್ತಾರೆ, ಅದು ಯಾರಿಗೂ ಕಾಣದಿರುವಂತಹ ರೀತಿಯಲ್ಲಿ. ಅದರ ಒಳಭಾಗದಲ್ಲಿ AC ಅಥವಾ ಏನು AC ಬಂದಿದ್ದಾರೆ ಅವರು ಇರ್ತಾರೆ ಮತ್ತು FSL ಇರುತ್ತೆ, ಸೀನ್ ಆಫ್ ಕ್ರೈಮ್ ಇರುತ್ತೆ, ಮತ್ತು ಪಂಚರು ಇರ್ತಾರೆ, SIT ಅಧಿಕಾರಿಗಳು ಹೇಗೂ ಇರ್ತಾರೆ, ಜಿತೇಂದ್ರ ದಯಾಮ ಅವರೇ ಅಖಾಡದಲ್ಲಿದ್ದಾರೆ. ಯಾವುದಾದ್ರೂ ಒಂದು ಮೃತದೇಹ ಅಸ್ಥಿ ಪಂಜರ ಸಿಕ್ಕಿದರೆ ಅದನ್ನು ವೈದ್ಯರು ಪರಿಶೀಲನೆ ಮಾಡ್ತಾರೆ, ಅಂಗಾಂಗವನ್ನು ಶೇಖರಣೆ ಮಾಡಿ ಅದನ್ನು ಬಹಳ ಜಾಗೃತಿಯಿಂದ ಶೇಖರಣೆ ಮಾಡ್ತಾರೆ ಮತ್ತು ಅದನ್ನು FSLಗೆ ರವಾನೆ ಮಾಡುವಂಥ ಪ್ರಕ್ರಿಯೆಗಳು ಕೂಡ ನಡೆಯುತ್ತೆ.
okay
ಸೊ ಇಲ್ಲಿಂದ ಸರಿಸುಮಾರು ಒಂದು ಮಿನಿಮಮ್ 4 ಗಂಟೆ ಅಂತ ಹೇಳಲಾಗ್ತಾ ಇದೆ. ಕಾಡು ಆಗಿರುವಂಥ ಕಾರಣದಿಂದಾಗಿ ಅದು ಇನ್ನೂ ಹೆಚ್ಚಾಗುವಂಥ ಸಾಧ್ಯತೆ ಇದೆ ಮತ್ತು ಪ್ರಕರಣ ಬಹಳ ಹಿಂದಿನ ಪ್ರಕರಣವಾಗಿರುವಂಥ ಕಾರಣದಿಂದಲೂ ಕೂಡ ಅದು ಬಹಳ ಪ್ರಮುಖವಾಗಿರುವಂಥದ್ದು. ಹಾಗಾಗಿ ಇನ್ನೂ ಇದು ಸಮಯ ತೆಗೆದುಕೊಳ್ಳುವಂಥ ಸಾಧ್ಯತೆ ಇದೆ. ಹಾಗಾಗಿ ಯಾವುದೇ ರೀತಿಯಲ್ಲೂ ಕೂಡ ಲೋಪದೋಷಗಳಾಗದಂತಹ ರೀತಿಯಲ್ಲಿ ಅಧಿಕಾರಿಗಳು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಅನಾಮಿಕ ತಾನು ಹೇಳಿದ ರೀತಿಯಲ್ಲಿ ಮಾಡಿದ ಆರೋಪವನ್ನು ಗೆಲ್ತಾನ, ಈ ಪರೀಕ್ಷೆಯನ್ನ ಆತ ಪಾಸ್ ಆಗ್ತಾನ, ಅಲ್ಲಿ ಅಸ್ಥಿಪಂಜರ ಸಿಗುತ್ತಾ, ಇದನ್ನ ಈಗ ಎಲ್ಲರೂ ಕಾಯ್ತಾ ಇರುವಂಥದ್ದು. ನಿಧಿ.
thank you Aditya live ಡೀಟೇಲ್ಸ್ಗೆ.